ಹರಕೆ ತೀರಿಸದಿದ್ದರೆ ಏನಾಗುತ್ತದೆ ಎಂಬುದು ಅನೇಕ ಜನರ ಮನಸ್ಸಿನಲ್ಲಿರುವ ಪ್ರಶ್ನೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಹರಕೆ ಎಂಬುದು ದೇವರಿಗೆ ನೀಡಿದ ಒಂದು ರೀತಿಯ ಭರವಸೆ ಆಗಿದೆ. ನಿಮ್ಮ ಆಸೆ ಅಥವಾ ಕೋರಿಕೆ ಈಡೇರಿದರೆ ನೀವು ಹೀಗೆ ಮಾಡುತ್ತೇನೆ ಎಂದು ದೇವರಿಗೆ ಹೇಳಿಕೊಳ್ಳುವುದೇ ಹರಕೆ. ಈ ಹರಕೆಯನ್ನು ತೀರಿಸದಿದ್ದರೆ ಕೆಲವು ನಕಾರಾತ್ಮಕ ಪರಿಣಾಮಗಳು ಉಂಟಾಗಬಹುದು ಎಂದು ನಂಬಲಾಗಿದೆ. ಪ್ರಮುಖವಾಗಿ ಹೇಳುವುದಾದರೆ, ವಾಕ್ದೋಷ. ಹರಕೆ ತೀರಿಸದಿದ್ದರೆ ವಾಕ್ದೋಷ ಬರುತ್ತದೆ ಎಂದು ಹೇಳಲಾಗುತ್ತದೆ. ಅಂದರೆ ನೀವು ಸುಳ್ಳು ಹೇಳಿದಂತೆ, ಕೊಟ್ಟ ಮಾತನ್ನು ಉಳಿಸಿಕೊಳ್ಳದವರಂತೆ ಆಗುತ್ತೀರಿ. ಪಡೆದ ಫಲದ ನಾಶ. ಹರಕೆಯ ಮೂಲಕ ಪಡೆದ ಫಲ ಅಥವಾ ಅನುಕೂಲಗಳು ನಶಿಸಿ ಹೋಗಬಹುದು. ಉದಾಹರಣೆಗೆ, ಉದ್ಯೋಗ ಸಿಕ್ಕಿದ ಮೇಲೆ ಹರಕೆ ತೀರಿಸದಿದ್ದರೆ ಮಾಲೀಕರು ಅಥವಾ ಸಹೋದ್ಯೋಗಿಗಳೊಂದಿಗೆ ಜಗಳ, ಅನ್ಯೋನ್ಯತೆ ಇಲ್ಲದಿರುವುದು ಇತ್ಯಾದಿ ಸಮಸ್ಯೆ ಬರಬಹುದು. ಕೌಟುಂಬಿಕ ಸಮಸ್ಯೆಗಳು. ದಾಂಪತ್ಯ ಜೀವನದಲ್ಲಿ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಮದುವೆ ಮತ್ತು ಸಂತಾನ ವಿಳಂಬವಾಗಬಹುದು. ಆರೋಗ್ಯ ಸಮಸ್ಯೆಗಳು. ಪದೇ ಪದೇ ಆರೋಗ್ಯ ಸಮಸ್ಯೆಗಳು ಕಾಣಬಹುದು. ಆರ್ಥಿಕ ಮತ್ತು ಇತರ ಅಡೆತಡೆಗಳು. ಮನೆ ಕಟ್ಟುವ ಕೆಲಸಗಳಲ್ಲಿ ಸಹ ಅಡೆತಡೆ ಉಂಟಾಗಬಹುದು. ಆರ್ಥಿಕವಾಗಿ ಹಿನ್ನಡೆಗಳು ಕೂಡ ಉಂಟಾಗಬಹುದು. ಹರಕೆ ಏಕೆ ಮುಖ್ಯ? ಹರಕೆ ಎಂಬುದು ದೇವರ ಮೇಲಿನ ನಂಬಿಕೆ ಮತ್ತು ಭಕ್ತಿಯ ಸಂಕೇತ. ಇದು ಒಂದು ರೀತಿಯ ದೈವಿಕ ಒಪ್ಪಂದವಿದ್ದಂತೆ. ಭಕ್ತಿಯಿಂದ ಮಾಡಿದ ಹರಕೆಯನ್ನು ನಾವು ತೀರಿಸದಿರುವುದು ದೇವರಿಗೆ ಮಾಡಿದ ಅಪಚಾರ ಎಂದು ಕೆಲವರು ನಂಬುತ್ತಾರೆ. ಒಂದು ವೇಳೆ ಹರಕೆ ತೀರಿಸದೇ ಇದ್ದರೆ ಪರಿಹಾರವೇನು? ಹರಕೆ ತೀರಿಸಲು ಸಾಧ್ಯವಾಗದಿದ್ದರೆ ಅದಕ್ಕೆ ಕೆಲವು ಪರಿಹಾರೋಪಾಯಗಳನ್ನು ಸೂಚಿಸಲಾಗುತ್ತದೆ. ಪ್ರಾಯಶ್ಚಿತ್ತ ಮಾಡಿಕೊಳ್ಳುವುದು, ದೇವರ ಕ್ಷಮೆ ಯಾಚಿಸುವುದು ಅಥವಾ ಮತ್ತೆ ಬೇರೆ ರೀತಿಯಲ್ಲಿ ಹರಕೆಯನ್ನು ಪೂರೈಸುವುದು, ಹರಕೆ ತೀರಿಸಲು ಪ್ರಯತ್ನಿಸುವುದು ಇವುಗಳಲ್ಲಿ ಸೇರಿವೆ. ಮುಖ್ಯವಾಗಿ ಮುಂದಿನ ಬಾರಿ ಹರಕೆ ಹೇಳಿಕೊಳ್ಳುವಾಗ ಅದನ್ನು ಸಾಧ್ಯವಾಗುವುದೇ ಎಂದು ಯೋಚಿಸಿ. ಆ ನಂತರವೇ ಹರಕೆ ಮಾಡಿಕೊಳ್ಳುವುದು ಉತ್ತಮ. ನಿಮ್ಮ ನಂಬಿಕೆಗಳು ಮತ್ತು ಧಾರ್ಮಿಕ ಆಚರಣೆಗಳಿಗೆ ಅನುಗುಣವಾಗಿ ಈ ವಿಷಯದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ನೀವು ನಿಮ್ಮ ಕುಲದೇವರು, ಪೂಜಾರಿ ಅಥವಾ ಯಾವುದೇ ಧಾರ್ಮಿಕ ಗುರುಗಳನ್ನು ಸಂಪರ್ಕಿಸಬಹುದು. ಸ್ನೇಹಿತರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.